ಮಡಿಕೇರಿ ನಗರದ ಕಾಲೇಜು ರಸ್ತೆಯ ಕಾನ್ವೆಂಟ್ ಜಂಕ್ಷನ್ನಲ್ಲಿ ಇತ್ತೀಚೆಗೆ ಮಿನಿ ವಿಧಾನಸೌಧದ ಕಾಮಗಾರಿ ಮುಗಿದು ಕಾರ್ಯಾರಂಭಗೊಂಡಿದೆ. ಮಿನಿ ವಿಧಾನಸೌಧದ ಆರಂಭಕ್ಕೂ ಮುನ್ನ ಇದರ ಮುಂಭಾಗದಲ್ಲಿ ರಸ್ತೆಯ ಬದಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದ ಹಲವು ದಿನಸಿ ಅಂಗಡಿಗಳು, ಹೋಟೆಲ್, ಬೈಕ್ ವರ್ಕ್ಶಾಪ್ ಹಾಗೂ ಇನ್ನಿತರ ಅಂಗಡಿಗಳನ್ನು ತೆರವುಗೊಳಿಸಲಾಗಿತ್ತು. ಆದರೆ ನೂತನ ವಿಧಾನಸೌಧದ ಮುಂದಿದ್ದ ಇತರೆ ಅಂಗಡಿಗಳನ್ನೆಲ್ಲ ತೆರವುಗೊಳಿಸಿ ಕೇವಲ ಮೂರು ಅಂಗಡಿಗಳನ್ನು ಮಾತ್ರ ಏನೂ ಮಾಡದೆ ಹಾಗೆ ಬಿಟ್ಟಿದ್ದು ಯಾಕೆ ಎಂಬ ಕುತೂಹಲ ಹಲವರಲ್ಲಿತ್ತು. ಅಲ್ಲದೆ ಈ ಕುರಿತು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಹಲವು ವಾಟ್ಸಪ್ ಗ್ರೂಪ್ಗಳಲ್ಲಿ ಚರ್ಚೆಗಳು ಕೂಡ ನಡೀತಾ ಇದ್ದವು. ಶುಕ್ರವಾರ ಮಧ್ಯಾಹ್ನ ಏಕಾಏಕಿ ಇಲ್ಲಿದ್ದ ಮೂರು ಅಂಗಡಿಗಳಲ್ಲಿ ಎರಡನ್ನ ಜೆಸಿಬಿಯಿಂದ ನೆಲಸಮಗೊಳಿಸಲಾಗಿದೆ. ಉಳಿದ ಒಂದು ಅಂಗಡಿಯನ್ನ ನಗರಸಭೆ ತಂಗುದಾಣವನ್ನಾಗಿ ಪರಿವರ್ತಿಸಲಾಗುವುದೆಂದು ನಗರಸಭೆ ಸದಸ್ಯ ಅರುಣ್ ಶೆಟ್ಟಿ KODAGU CHANNELಗೆ ಮಾಹಿತಿ ನೀಡಿದ್ದಾರೆ.
17ನೇ ವಾರ್ಡಿನ ಕಾನ್ವೆಂಟ್ ಜಂಕ್ಷನಲ್ಲಿ ಈಗ ನೂತನವಾಗಿ ಮಿನಿ ವಿಧಾನಸೌಧ ಆಗ್ತಾ ಇದೆ. ಇಲ್ಲ ತಾವು ಕಾಣ್ಬೋದು. ಆಗೋಕ್ಕಿಂತ ಮುಂಚೆ ಇಲ್ಲಿ ಒಂದು ಕಡೆ ನಗರಸಭೆಯ ಅಂಗಡಿಗಳು ಅಂದರೆ ಇಲ್ಲಿ ಅಂಗವಿಕಲರಿಗೆ ಮತ್ತು ಕೆಲವು ಆಪರೇಷನ್ ಆದವರಿಗೆ ಕೊಟ್ಟಂಥ ಜಾಗ. ಸುಮಾರು 8 ಅಂಗಡಿಯಲ್ಲಿ 6 ಅಂಗಡಿ, 5 ಅಂಗಡಿ ತೆಗೆದಿದ್ರು. 3 + 1 4 ಅಂಗಡಿ, 3 ಅಂಗಡಿ ಮತ್ತು ಒಂದು ಅಂಗಡಿ ಹಿಂದಿನ ಅಂಗಡಿ ಇಟ್ಟಿದ್ರು. 4 ಅಂಗಡಿ ಬಾಕಿ ಇತ್ತು. ಇವತ್ತು ಸಾಮಾನ್ಯ ಸಭೆಯಲ್ಲಿ ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಪೌರಾಯುಕ್ತರು ಇದ್ರ ಬಗ್ಗೆ ಚರ್ಚೆ ಬಂತು. ಚರ್ಚೆ ಬಂದಂಥ ಸಂದರ್ಭದಲ್ಲಿ ಈ ವಿಭಾಗದ ಸದಸ್ಯನಾಗಿ ನಾನು ಹೇಳಿದೆ, ಅವರ ಮನವೊಲಿಸಿ ಈ ಕಡೆ ಅಂಗಡಿ ಅಷ್ಟೇ ಮನವೊಲಿಸಿ ತೆಗೆಸಿದ್ದೀವಿ. ಹಾಗೆ ಅವರು ಈ ಕಡೆ ಅಂಗಡಿಯವರಿಗೂ ನಾನು ಮನವೊಲಿಸಿ ತೆಗೆಸ್ತೀನಿ ಒಂದು ಅಂತೇಳಿ ಯಾವತ್ತು ಹೇಳಿದೆ. ಅದ್ರ ಲೆಟರ್ ಇದೆ ನನ್ನ ಹತ್ರ, ತೋರಿಸ್ತೀನಿ ನಿಮಗೆ. ಹಾಗೆ ನಾನು ಒಂದು ಅಂಗಡಿನ ಇಲ್ಲಿ ಅನೇಕ ವಿದ್ಯಾರ್ಥಿಗಳು ಕಾಲೇಜು, ಮಹೀಂದ್ರ, ತಾಜ್ ಹಾಗೆ ಮೆಡಿಕಲ್ ಕಾಲೇಜಿಗೆ ಹೋಗುವಂಥ ವಿದ್ಯಾರ್ಥಿಗಳು ಇಲ್ಲಿ ಮಳೆಯಲ್ಲಿ ನಿಲ್ತಾರೆ. ಸೊ ಆದ ಕಾರಣ ಈ ಒಂದು ಅಂಗಡಿನ ನಗರಸಭೆಯ ತಂಗುದಾಣ ಮಾಡುವ ನಿಟ್ಟಿನಲ್ಲಿ ಇವತ್ತೇನು ರಹೀಮ್ ಖಾನ್ ಅವರು ಪೌರಾಡಳಿತ ಮಂತ್ರಿಗಳು ಬಂದಾಗ ಅವರಿಗೊಂದು ಲೆಟ್ರನ್ನು ನಾವು ಕೊಟ್ಟಿದ್ದೆ, ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀನಿ, MLA ಅವರು ಸಮೇತ ಈ ವಿಷಯದ ಬಗ್ಗೆ ಹೇಳಿದ್ದೀನಿ. MLA ಅವರು ಒಳ್ಳೆ ಕೆಲಸ, ನಾವು ಸೇರಿ ಮಾಡುವ ಅಂತ ಹೇಳಿದ್ದಾರೆ. ಹಾಗಾಗಿ ಒಂದು ಅಂಗಡಿ ಅದನ್ನ ತಂಗುದಾಣ ಮಾಡಲಿಕ್ಕೆ ಸ್ವಲ್ಪ ಒಳಗೆ ಸ್ವಲ್ಪ ತೆಗೆದು ಅದನ್ನ ತಂಗುದಾಣ ಮಾಡುವಂಥ ನಿಟ್ಟಿನಲ್ಲಿ ಈ ವಿಭಾಗದಲ್ಲಿ ತಂಗುದಾಣ ಅತ್ಯವಶ್ಯಕ. ಒಂದು ಶೌಚಾಲಯ ಆಗ್ತದೆ ಪಕ್ಕದಲ್ಲಿ. ಬಾಕಿದ ಅಂಗಡಿ ತೆರವುಗೊಳಿಸಲಾಗಿದೆ.